ಕೊಡಗು ಗೌಡ ಯುವ ವೇದಿಕೆಯ Gowda Premier League Season 2 leather ball cricket ಕ್ರೀಡಾಕೂಟದ ಅಂಗವಾಗಿ ಟ್ರೋಫಿ ಮತ್ತು ಬಾಲ್ ಅನಾವರಣ ಕಾರ್ಯಕ್ರಮ ಮಡಿಕೇರಿಯ ಕೊಡಗು ಗೌಡ ವಿದ್ಯಾಸಂಘ ಸಭಾಭವನದಲ್ಲಿ ನಡೆಯಿತು. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಮತ್ತು ಮಡಿಕೇರಿ ಶಾಸಕರಾದ ಮಂತರ್ಗೌಡ ಅವರು ಟ್ರೋಫಿ ಮತ್ತು ಬಾಲ್ ಅನ್ನು ಅನಾವರಣಗೊಳಿಸಿ ಶುಭ ಹಾರೈಸಿದರು. ಕೊಡಗು ಗೌಡ ವಿದ್ಯಾಸಂಘದ ಪದಾಧಿಕಾರಿಗಳು ಸೇರಿದಂತೆ ಕೊಡಗು ಗೌಡ ಒಕ್ಕೂಟದ ಪ್ರಮುಖರು ಹಾಜರಿದ್ದು ಶುಭ ಹಾರೈಸಿದರು. ಇದೇ ಏಪ್ರಿಲ್ 17ರಿಂದ 28ರವರೆಗೆ ಕ್ರೀಡಾಕೂಟ ನಡೆಯಲಿದೆ. 10 ಫ್ರಾಂಚೈಸಿಗಳ ಮೂಲಕ 180 ಆಟಗಾರರು ಆಡಲಿದ್ದಾರೆ.
ಜಗ್ಗ ಸೈಡ್ ಜಗ್ಗ.
ಹಾಗೆ ನಮ್ಮದೇ ಒಂದು ಬಾಲ್ ಕೂಡ ನಾವು ಹೊರ ತರ್ತಾ ಇದ್ದೀವಿ, KGYV ಅಂತ, ಕೊಡಗು ಗೌಡ ಯುವ ವೇದಿಕೆ ಅಂತ. ಇದನ್ನ ನಮ್ಮ ಲಕ್ನೋ ಸೂಪರ್ ಜೈಂಟ್ಸ್ನ ಸೀನಿಯರ್ ಫಿಸಿಯೋ ಆದಂತ ಕುಂಬುಗೋಡನ ಶ್ರವಣ್ ಅವರು ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾವು ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಇದನ್ನ ಅನಾವರಣಗೊಳಿಸಿದಂತ ಉಪಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ 17ರಿಂದ 28ರವರೆಗೆ ಗೌಡ ಕ್ರೀಡಾ.